ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸುಂದರವಾದ ತೋಟ ತೋರಿಸ್ಕೊಡ್ತೀನಿ. ಇದು ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರ ತೋಟ, ಚಿಂತಾಮಣಿ ತಾಲೂಕು ಗೊಲ್ಲಹಳ್ಳಿಯಲ್ಲಿದೆ. ನಾನು ನನ್ನ ಇತರ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಅಲ್ಲಿಗೆ ಹೋಗಿದ್ದು. ತೋಟಕ್ಕೆ ಎಂಟ್ರಿ ಆಗ್ತಾನೆ ಗೇಟಿನ ಪಕ್ಕದಲ್ಲಿ ದೊಡ್ಡ ಜಾಗದಲ್ಲಿ ಥರಥರವಾದ ಹಣ್ಣಿನ ಗಿಡಗಳನ್ನ ಹಾಕಿದ್ದಾರೆ. ಅದರ ಜೊತೆಗೆ ತೆಂಗಿನ ಗಿಡಗಳನ್ನು ಹಾಕಿದ್ದಾರೆ ಸಾಕಷ್ಟು. ಆ ಗಿಡಗಳನ್ನ ತುಂಬ ಸಿಸ್ಟಮ್ಯಾಟಿಕ್ ಆಗಿ ಬೆಳೆಸಿದ್ದಾರೆ. ಗಿಡಗಳ ಮಧ್ಯೆ ಸರಿಯಾದ ಸ್ಪೇಸಿಂಗ್ ಕೊಟ್ಟಿದ್ದಾರೆ. ಮುಂದೆ ಗಿಡಗಳು ಬೆಳೆದು ಒಂದಕ್ಕೊಂದು ತಗುಲದಂತೆ ಎಚ್ಚರ ವಹಿಸ್ಕೊಂಡಿದ್ದಾರೆ. ನಾನು ನನ್ನ ಫ್ರೆಂಡ್ಸು ಪ್ರತಿಯೊಂದು ಗಿಡದ ಹತ್ರ ಹೋಗಿ ಅದು ಯಾವ ರೀ ಯಾವ ಗಿಡ ಯಾವ ರೀತಿ ಬೆಳೆದಿದೆ, ಆ ಗಿಡಗಳಿಗೆ ಎಷ್ಟು ವಯಸ್ಸು, ಮತ್ತು ಅದನ್ನು ಹೇಗೆ ಕಾಪಾಡ್ತಾ ಇದ್ದಾರೆ, ನೀರು ಯಾವಾಗ ಕೊಡ್ತಾರೆ, ಗೊಬ್ಬರ ಯಾವಾಗ ಕೊಡ್ತಾರೆ, ಇದೆಲ್ಲ ಕೇಳಿ ವಿಚಾರಿಸ್ಕೊಂಡೆ. ಯಾಕೆಂದರೆ ನಾನು ಕೂಡ ನಮ್ಮ ಸಾಯಿ ಕುಟೀರದಲ್ಲಿ ಬೆಳೆಸಬೇಕಾದ್ರೆ ಇದೆಲ್ಲ ತಿಳ್ಕೊಂಡಿರ್ಬೇಕಾಗತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಗಿಡನೂ ನಾನು ಅಬ್ಸರ್ವ್ ಮಾಡಿದೆ. ಹಾಗೆಯೇ ಇಲ್ಲೊಂದು ಫಾರ್ಮ್ ಹೌಸ್ ಕೂಡ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಪ್ಲಾನ್ ಮಾಡಿ ಕಟ್ಟಿದ್ದಾರೆ. ನಾವು ಒಂದ್ಸರಿ ಬಂದಿದ್ವಿ, ಅಂದರೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಇಲ್ಲಿ ಬಂದಿದ್ವಿ. ಇಲ್ಲೇನೆ ಸ್ಟೇ ಆಗಿ ಅಡುಗೆಗಳೆಲ್ಲ ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಈ ಮನೆಯಲ್ಲಿ ಅರೌಂಡ್ ಇಪ್ಪತ್ತರಿಂದ ಮೂವತ್ತು ಜನ ಬೇಕಾದರೂ ಉಳ್ಕೋಬಹುದು. ಈ ಇವತ್ತು ಕೂಡ ನಮಗೆಲ್ಲ ಅಲ್ಲೇ ಅಡುಗೆ ಮಾಡಿ ಊಟ ಬಡಿಸಿದ್ರು. ಹಾಗೆಯೇ ಮನೆ ಮುಂದೆ ಕೂತು ತುಂಬ ಹೊತ್ತು ಹರಟೆ ಹೊಡೆದ್ವಿ. ಮನೆ ಬ ಮುಂದೆ ಬಂದರೆ ಒಂದು ಇವರೇ ಹತ್ತಿ ಗಿಡ ಹಾಕಿದ್ದಾರೆ. ಹತ್ತಿ ಗಿಡ ತುಂಬ ಹತ್ತಿ ಬಿಟ್ಟಿತ್ತು. ಸೊ ನಾವೆಲ್ಲ ಅದನ್ನು ಕಿತ್ಕೊಂಡು ನಾವೆಲ್ಲ ಇಟ್ಕೊಂಡ್ವಿ. ಊಟ ಆದಮೇಲೆ ಅಕ್ಕಪಕ್ಕ ಇರೋ ಹೊಲಗಳಲ್ಲಿ ಏನೇನು ಬೆಳೆದಿದ್ದಾರೆ ನೋಡೋಣ ಅಂತ ತೋಟದಿಂದ ಹೊರಗಡೆ ಬಂದ್ವಿ. ನೋಡಿದ್ರೆ ಅಕ್ಕಪಕ್ಕ ಹೊಲಗಳಲ್ಲಿ ಈರುಳ್ಳಿ, ಮೂಲಂಗಿ, ಬೀನ್ಸು ಎಲ್ಲ ಬೆಳೆದಿದ್ದಾರೆ. ನೋಡೋಕ್ಕೆ ಅಷ್ಟು ಚೆನ್ನಾಗಿತ್ತು. ನಾವು ಸಿಟಿಗಳಲ್ಲಿ ಎಷ್ಟೋ ಗಿಡಗಳ ಪರಿಚಯನೇ ಇರಲ್ಲ ನಮಗೆ, ತರಕಾರಿ ಗಿಡಗಳು. ಸೊ ಹಾಗಾಗಿ ಅವೆಲ್ಲ ನೋಡಿಬಿಟ್ಟು ಎಂಜಾಯ್ ಮಾಡಿದ್ವಿ. ಮತ್ತು ಹಾಗೇ ಮುಂದೆ ಮಾತಾಡ್ಕೊಂಡು ಮಾತಾಡಿಕೊಂಡು ಮುಂದಕ್ಕೆ ಹೊರಟ್ವಿ. ನಾವು ಬಂದಿರೋ ಈ ತೋಟದ ವಿಶೇಷತೆ ಏನಪ್ಪ ಅಂದರೆ, ಈ ತೋಟದವರೇ ಒಂದು ದೇವಸ್ಥಾನನ ಕಟ್ಟಿದ್ದಾರೆ. ಆ ದೇವಸ್ಥಾನ ಚೌಡೇಶ್ವರಿ ದೇವಸ್ಥಾನ. ಇಲ್ಲಿ ದೇವರಿಗೆ ಪ್ರತಿದಿನ ಪೂಜೆ ನಡೆಯುತ್ತೆ ಮತ್ತು ವರ್ಷಕ್ಕೊಮ್ಮೆ ಜೋರಾಗಿ ಪೂಜೆ ಮಾಡ್ತಾರೆ. ಆ ದಿನ ಹಳ್ಳಿಯವರೆಲ್ಲ ಸೇರ್ತಾರೆ, ಹಾಗೆ ಈ ತೋಟದ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರ್ತಾರೆ, ಹಾಗೆ ಫ್ರೆಂಡ್ಸ್ ಕೂಡ ಇನ್ವೈಟ್ ಮಾಡ್ತಾರೆ. ಆ್ಯಕ್ಚುಲಿ ಇವತ್ತಿನ ದಿನ ಆ ಪೂಜೆ ನಡೀತಾ ಇದೆ, ಹಾಗಾಗಿ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದ್ರು. ಸೊ ನಾವು ಅದಕ್ಕೋಸ್ಕರನೇ ಈ ತೋಟಕ್ಕೆ ಬಂದಿದ್ದು. ಆ ದೇವಿ ದರ್ಶನ ಮಾಡಿದ್ವಿ, ನಮಗೆ ಒಳ್ಳೆ ಖುಷಿ ಆಯಿತು.
ನೋಡಿ, ಈ ದೇವಸ್ಥಾನವನ್ನ ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ. ಆ, ಈ ದೇವಸ್ಥಾನದಲ್ಲಿ ಅರಳಿಕಟ್ಟೆ ಇದೆ, ಆ, ನಾಗ ದೇವತೆಗಳ ವಿಗ್ರಹಗಳಿವೆ, ಹಾಗೇನೆ ಬನ್ನಿ ಮರ ಕೂಡ ಇದೆ. ಈ ಎಲ್ಲಕ್ಕೂ ಕೂಡ ಪೂಜೆ ಮಾಡ್ತಾರೆ. ತೋಟದ ಹಿಂದಿನ ಭಾಗಕ್ಕೆ ಬಂದ್ರೆ ಪಪಾಯ ಗಿಡಗಳನ್ನ ಹಾಕಿದ್ದಾರೆ. ಆ, ನೀವು ನೋಡ್ಬೋದು, ಆಲ್ರೆಡಿ ಪಪಾಯ ಗಿಡಗಳಲ್ಲಿ ಪಪಾಯ ಬಿಟ್ಟಿದೆ, ಹಣ್ಣಾಗೋದೊಂದೇ ಬಾಕಿ. ಆ, ಕಾಯಿಗಳೆಲ್ಲ ತುಂಬ ದೊಡ್ಡದಾಗಿ ಬೆಳೆದಿದೆ, ಆ, ಸಖತ್ ಹೆಲ್ತಿಯಾಗಿ ಕೂಡ ಇದೆ. ಇವರು ಇಂಟರ್ ಕ್ರಾಪಿಂಗ್ನ ಫಾಲೋ ಮಾಡಿದ್ದಾರೆ. ಈ ಇಂಟರ್ ಕ್ರಾಪಿಂಗ್ ಯಾವ ರೀತಿ ಅಂದರೆ, ಒಂದು ಲೈನಲ್ಲಿ ಆಲ್ಟರ್ನೇಟಿವ್ ಮೆಥಡ್ನಲ್ಲಿ ಪಪಾಯ ಮತ್ತು ಮಹಾಗಣಿ ಗಿಡಗಳನ್ನ ಬೆಳೆಸಿದ್ದಾರೆ. ಇದೇ ಇಂಟರ್ ಕ್ರಾಪಿಂಗ್ ಮೆಥಡ್ನ ಎಲ್ಲ ಲೈನಲ್ಲೂ ಫಾಲೋ ಮಾಡಿದ್ದಾರೆ. ಮತ್ತು ಇವರಿಗೆ ನೀರಿನ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಇವರ ತೋಟದಲ್ಲಿ ಎರಡೆರಡು ಬೋರ್ ಇದೆ. ಆ, ಒಳ್ಳೆ ಕರೆಂಟು ಸಿಕ್ಕುತ್ತೆ ಅವರಿಗೆ. ಮತ್ತು ಡ್ರಿಪ್ ಮೂಲಕ ಪ ಗಿಡಗಳಿಗೆ ನೀರನ್ನ ಹಾಯಿಸ್ತಾ ಇದ್ದಾರೆ. ಸೊ ಹಾಗಾಗಿ ಆರ್ಗ್ಯಾನಿಕ್ ಮೆಥಡ್ನ ಫಾಲೋ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಪಪಾಯ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಕಾಯಿಗೆ ಬಿಟ್ಟಿದೆ. ಈ ವರ್ಷ ಒಳ್ಳೆ ಫಸಲು ಬಂದು ಅವ್ರಿಗೆ ಒಳ್ಳೆ ಲಾಭ ಸಿಗಬಹುದು. ನೋಡಿ, ಇದೇ ಮಹಾಗಣಿ ಗಿಡ. ನಿಮಗೆಲ್ಲ ಗೊತ್ತಿರ್ಬೋದು ಟೀಕಿಗೆ ಎಷ್ಟು ವ್ಯಾಲ್ಯೂ ಇದೆ, ಅದೇ ಅಷ್ಟೇ ವ್ಯಾಲ್ಯೂ ಈ ಮಹಾಗಣಿ ಗಿಡಕ್ಕೂ ಕೂಡ ಇದೆ. ಒಂದ್ಸರಿ ಬೆಳೆದ ಮೇಲೆ ಓಕೆ ಅದನ್ನು ಕಟ್ ಮಾಡಿದಾಗ ಲಕ್ಷಗಟ್ಟಲೆ ಲಾಭ ಬರುತ್ತೆ. ಸೊ ಹಾಗಾಗಿ ಇವರು ಫ್ಯೂಚರ್ ಯೋಚನೆ ಮಾಡಿ ಪಪಾಯ ಗಿಡಗಳ ಜೊತೆ ಮಹಾಗಣಿ ಗಿಡಗಳನ್ನ ಕೂಡ ಬೆಳೆಸಿದ್ದಾರೆ. ಹಸಿ ಪಪಾಯನ ಕೂಡ ಯೂಸ್ ಮಾಡಿ ಪಲ್ಯ ಮತ್ತು ಹಲ್ವಾ ಕೂಡ ಮಾಡ್ತಾರೆ. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಪಪಾಯ ಈಸ್ಕೊಂಡ್ವಿ ಅವ್ರ ಹತ್ರ. ನಾನು ನಿಮ್ಗೆ ಒಂದು ಹಣ್ಣನ್ನು ತೋರಿಸ್ತೀನಿ ನೋಡಿ, ಕಪ್ಪಗಿರುತ್ತೆ, ಚಿಕ್ಕ ಚಿಕ್ಕದಾಗಿರುತ್ತೆ, ನಿಮಗೆ ಗೊತ್ತಿರ್ಬೋದು. ಇದರ ಸೊಪ್ಪನ್ನ ನಾವು ಸೊಪ್ಪು ಸಾರಲ್ಲಿ ಹಾಕ್ತೀವಿ. ಸೊ ತುಂಬಾ ಸಿಹಿಯಾಗಿರುತ್ತೆ. ಆ ಹಣ್ಣಿನ ಗಿಡಗಳು ಕೂಡ ಈ ತೋಟದಲ್ಲಿ ಬಿಟ್ಟಿತ್ತು. ಸೊ ನಾವೆಲ್ಲ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಈ ಕಾಯಿಗಳನ್ನ ಕಿತ್ಕೊಂಡು ತಿಂದು ಎಂಜಾಯ್ ಮಾಡಿದ್ವಿ. ಅದರ ಜೊತೆಗೆ ಕೂಡ ಸೊಪ್ಪು ಸಾರಿಗೆ, ಬಸ್ಸಾರಿಗೆ ಹಾಕೋ ಸೊಪ್ಪು ಬಿಟ್ಟಿತ್ತು ಅಲ್ಲಲ್ಲಿ, ಅದನ್ನು ಕೂಡ ಕಿತ್ಕೊಂಡ್ವಿ, ಸಾಕಷ್ಟು ಕಿತ್ಕೊಂಡ್ವಿ. ಎರಡು ಮೂರು ಸರಿ ಯೂಸ್ ಮಾಡ್ಬೇಕು ಮಾಡ್ಬೋದು ಅಷ್ಟೊಂದು ಸೊಪ್ಪನ್ನ ಕಿತ್ಕೊಂಡ್ವಿ ನಾವು. ಇದರ ಪರಿಚಯ ಅಲ್ಲಿ ಕೆಲವ್ರಿಗೆ ಇರಲೇ ಇರಲಿಲ್ಲ. ನೋಡಿ, ಇವ್ರ ಕೈಲಿ ಕೂಡ ಸೊಪ್ಪಿದೆ. ಸೊ ಎಲ್ಲ ಕಿತ್ಕೊಂಡು ನಮ್ಮ ಕಾರಲ್ಲಿ ಹಾಕ್ಕೊಂಡ್ವಿ. ನಾನು ನನ್ನ ಫ್ರೆಂಡ್ಸು ತೋಟದಲ್ಲೆಲ್ಲ ತುಂಬ ಓಡಾಡಿದ್ವಿ. ಏನೇನೆಲ್ಲ ಸಿಕ್ಕುತ್ತೆ, ಏನೇನೆಲ್ಲ ಮನೆಗೆ ತೊಗೊಂಡು ಹೋಗ್ಬೋದು ಅದನ್ನೆಲ್ಲ ಕಿತ್ಕೊಂಡ್ವಿ. ತುಂಬ ಹೊತ್ತು ಹರಟೆ ಹೊಡೆದ್ವಿ. ನಾವು ಚಿಕ್ಕವರಿದ್ದಾಗ ತೋಟಗಳಿಗೆ ಬಂದು ಏನೇನೆಲ್ಲ ಮಾಡ್ತಿದ್ವಿ ಅನ್ನೋದನ್ನು ಕೂಡ ಮೆಲ್ಕು ಹಾಕಿದ್ವಿ. ಸೊ ನೀವು ಕೂಡ ಒಮ್ಮೆ ತೋಟಗಳಿಗೆ ಭೇಟಿ ಮಾಡಿ ಎಂಜಾಯ್ ಮಾಡಿ. ಈ ತೋಟದ ಮನೆ ಮುಂದೆ ಒಂದು ದೊಡ್ಡ ತೊಟ್ಟಿ ಕಟ್ಟಿದ್ದಾರೆ, ಕಾಣಿಸ್ತಿದೆಯಲ್ಲ. ಇದರಲ್ಲಿ ಬೋರ್ ವಾಟರ್ನ ಶೇಖರಣೆ ಮಾಡ್ತಾರೆ. ಯಾವಾಗ ಯಾವಾಗ ಗಿಡಗಳಿಗೆ ನೀರಿನ ಅವಶ್ಯಕತೆ ಇರುತ್ತೆ ಆವಾಗ ಮೋಟ್ರ್ ಆನ್ ಮಾಡಿ ಗಿಡಕ್ಕೆ ಬಿಡ್ತಾರೆ. ಅದರ ಜೊತೆಗೆ ಮೀನು ಕೂಡ ಸಾಕಾಣಿಕೆ ಮಾಡಿದ್ದಾರೆ ಈ ನೀರಿನಲ್ಲಿ. ಮತ್ತು ಇದೇ ತೊಟ್ಟಿ ನೀರನ್ನ ಅವಾಗ ಅವಾಗ ಸ್ವಿಮ್ಮಿಂಗ್ ಪೂಲ ಕೂಡ ಯೂಸ್ ಮಾಡ್ಕೋತಾರೆ.
ಸೊ ಇಲ್ಲಿ ನೋಡಿ, ಈ ತೋಟದಲ್ಲಿ ಏನೇನು ಬೇಕು ಎಲ್ಲ ಫೆಸಿಲಿಟೀಸ್ ಇದೆ, ಎಲ್ಲ ಗಿಡಗಳನ್ನ ಬೆಳೆಸಿದ್ದಾರೆ. ಸೊ ಎಷ್ಟು ಅದೃಷ್ಟ ಮಾಡಿದ್ದಾರೆ ಈ ತೋಟದವರು. ಹಾಗೇನೇ ನಾವು ಕೂಡ ಸಿಟಿ ಲೈಫಿಂದ ಹೊರಗಡೆ ಬಂದು ಯಾವುದಾದ್ರೂ ಜಮೀನು ಅಥವಾ ತೋಟಗಳಿಗೆ ವಿಸಿಟ್ ಮಾಡಿದ್ರೆ ನಮಗೂ ಕೂಡ ಅಷ್ಟೇ ಸುಖ ಸಿಗುತ್ತೆ, ಹಾಗೇನೆ ಖುಷಿ ಕೂಡ ಸಿಗುತ್ತೆ. ಸೊ ಹಳ್ಳಿ ಲೈಫ್ನ ಕೂಡ ನಾವು ಕೂಡ ಎಂಜಾಯ್ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.